ಪಟ್ಟಣದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲೊಂದಾದ ಬಸವೇಶ್ವರ ಶಿಕ್ಷಣ ಸಂಸ್ಥೆಯ ಸನ್ ಶೈನ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ವಿಶ್ವಗುರು ಬಸವಣ್ಣನವರ ಪುತ್ಥಳಿ ಪ್ರತಿಷ್ಠಾಪನೆಯನ್ನ ಪಂಡಿತ ಪ್ರಬೋಧ್ ಭಟ್ಟ ನೋನ್ವಿ ಅವರ ಪೂಜಾ ವಿಧಿವಿಧಾನಗಳೊಂದಿಗೆ ಹಿರೇಮಠದ ಶ್ರೀ ಶಿತಿಕಂಠೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿಸಲಾಯಿತು. ಪೂಜೆ ಕಾರ್ಯಕ್ರಮದ ಹೋಮ ಹವನದಲ್ಲಿ ಸಂಸ್ಥೆ ಅಧ್ಯಕ್ಷರಾದ ಬಸವರಾಜ ಕೊಪ್ಪದ ದಂಪತಿಗಳು, ಕಾರ್ಯದರ್ಶಿ ಪೃಥ್ವಿರಾಜ ಕಾಳೆ ದಂಪತಿಗಳು, ನಿರ್ದೇಶಕರಾದ ಬಸವರಾಜ ಗಂಗಾಯಿ ದಂಪತಿಗಳು, ಖಜಾಂಚಿ ಬಿಟಿ ಬಾಳಿಕಾಯಿ, ನಿರ್ದೇಶಕರಾದ ಎಸ್ಎಸ್ ಗಂಗಾಯಿ, ಉಮೇಶ ಬಿಡನ್ನಾಳ, ಆರ್ಎಸ್ ಮಂತ್ರಶೆಟ್ಟಿ ಹೋಮ ಹವನದಲ್ಲಿ ಪಾಲ್ಗೊಂಡಿದ್ದರು. ಹಾಗೂ ಶಿಕ್ಷಕರು, ಪಾಲಕರು ಹಾಗೂ ವಿದ್ಯಾರ್ಥಿಗಳು ಭಕ್ತಿಭಾವದಿಂದ ಭಾಗವಹಿಸಿ ಈ ಸಾರ್ಥಕತೆಯ ಸಮಯಕ್ಕೆ ಎಲ್ಲರೂ ಸಾಕ್ಷಿಯಾದರು.
ಸಪ್ತಾಂಗಬಲಂ ದೇವ ಲಕ್ಷ್ಮೀ ಸ್ಮರಾಮಿ ತದೇವ ಲಗ್ನಂ ಸುನಂತ ದೇವ ತಾರಾಬಲಂ ಚಂದ್ರಬಲಂ ವಿದ್ಯಾ. ಓಂ ಮಂಗ್ ಗುರವೇ ನಮಃ. ಗುರುಚರಣಾರವಿಂದಾಭ್ಯ ನಮಃ. ಓಂ. ಅಯ್ಯೋ, ನೀವು ವಚನ ಹೇಳಕಡ್ಡಿಲ್ಲ.
ಈ ವೇಳೆ ಬಸವೇಶ್ವರ ಶಿಕ್ಷಣ ಸಮಿತಿ ಅಧ್ಯಕ್ಷ ಬಸವರಾಜ ಕೊಪ್ಪದ ಅವರು ಮಾತನಾಡಿ, ಬಸವಣ್ಣನವರು ಸಮಾಜ ಸುಧಾರಕರಾಗಿ ಎಲ್ಲರಿಗೂ ಮಾದರಿಯಾದ ವ್ಯಕ್ತಿತ್ವ. ಅವರ ಆದರ್ಶಗಳನ್ನ ಮಕ್ಕಳಿಗೆ ಪರಿಚಯಿಸಬೇಕು ಎಂಬ ಉದ್ದೇಶದಿಂದಲೇ ಶಾಲೆಯಲ್ಲಿ ಪುತ್ಥಳಿಯನ್ನ ಸ್ಥಾಪಿಸಿದ್ದೇವೆ ಎಂದು ತಿಳಿಸಿದರು.
Kundagol ತಾಲೂಕಿನಲ್ಲಿ ಯಾವುದೇ ಇಂಗ್ಲೀಷ್ ಮಾಧ್ಯಮ ಶಾಲೆ ಗ್ರಾಮೀಣ ಪ್ರದೇಶದಲ್ಲಿ ಇದ್ದಿದ್ದಿಲ್ಲ. ನಾವು ಎರಡು ಸಾವಿರದ ನಾಲ್ಕು ಐದನೇ ಸಾಲಿನಲ್ಲಿ ಈ ಸಂಸ್ಥೆಯನ್ನು ಹುಟ್ಟುಹಾಕಿದೆವು. ಅವತ್ತು ಹುಟ್ಟು ಹಾಕಿದ ಸಂಸ್ಥೆ ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಮತ್ತು ಈ ಬಸವೇಶ್ವರ ಮೂರ್ತಿಯ ಸ್ಥಾಪನೆ ಮಾಡ್ಬೇಕಂತೇಳಿ ಯಾಕೆ ತಲೆಯಾಗ ಬಂತಂತಂದ್ರೆ, ಬಸವಣ್ಣವರ ಆದರ್ಶ ಮತ್ತು ಅವರ ಬೋಧನೆ ಮತ್ತು ಅವ್ರ ಇದನ್ನು ನಮ್ಮ ಮಕ್ಕಳಿಗೂ ಇಲ್ಲಿ ಸನ್ಶೈನ್ ಸ್ಕೂಲ್ನಲ್ಲಿ ಕಲಿಸ್ಕೊಡ್ಬೇಕಂತೇಳಿ ಇದನ್ನು ಮಾಡಿದ್ವಿ. ನಮ್ಮ ಆಡಳಿತ ಮಂಡಳಿ ಮತ್ತು ಹಾಗೂ ನಮ್ಮ ಎಚ್ ಎಮ್ ಮತ್ತು ಅವರೆಲ್ಲ ಶಿಕ್ಷಕರು ಭಾಳ ದಿನದ ಬೇಡಿಕೆ ಇತ್ತು, ಬಸವಣ್ಣವ್ರ ಮೂರ್ತಿ ನಮ್ಮ ಸ್ಕೂಲ್ನಲ್ಲಿ ಸ್ಥಾಪಿಸ್ಬೇಕಂತೇಳಿ. ಎಲ್ಲರೂ ಒಗ್ಗೂಡಿ ಈ ಕೆಲಸವನ್ನು ನಾವೆಲ್ಲರೂ ಕೂಡಿ ಅಚ್ಚುಕಟ್ಟಾಗಿ ಮಾಡಿ ಮತ್ತು ಹೋಮ ಹವನ ಕಾರ್ಯಕ್ರಮವನ್ನು ಅವತ್ತು ನೆರವೇರಿಸಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಯಿತು.
ಪೂಜಾ ವಿಧಿವಿಧಾನವನ್ನ ನಂತರ ಅನ್ನ ಸಂತರ್ಪಣೆ ನಡೆಯಿತು. ಕಾರ್ಯಕ್ರಮದಲ್ಲಿ ಅಪ್ಪಾಜಿಗೌಡ ಪಾಟೀಲ, ವಾಗೇಶ ಮನಕಟ್ಟಿ ಮಠ, ಸಿದ್ದು ಧಾರವಾಡ ಶೆಟ್ರು, ಶಿಕ್ಷಕರು, ಬೋಧಕೇತರ ಸಿಬ್ಬಂದಿ, ಶಾಲಾ ವಿದ್ಯಾರ್ಥಿಗಳು, ಪಾಲಕರು ಹಾಗೂ ಸ್ಥಳೀಯ ಗಣ್ಯರು ಉಪಸ್ಥಿತರಿದ್ದರು. Ravi Kamadolli, nine live news, Kundgol.